ನಾನ್ ನಿನಗೆ ಚಿಟ್ಕೆ ಹೊಡ್ದು ಹೇಳ್ತೀನಿ, your time has started.
ಈಗಲೂ ಮಾಡ್ತಾ ಇದೀನ. ಈಗ ಪರ್ಸನಲ್.
ಬಾ ಬಾ, ಅಖಾಡಕ್ ಬಾರ, ಬಾರ ಅಖಾಡಕ್ ನೋಡೋಣ.
ಈಗಲೂ ಟ್ರಿಗರ್ ಮಾಡ್ತಾ ಇದೀನಲ್ಲ. ಬಾರ.
ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಈಗ ತಾನೇ ಒಂದು ಬಿಟ್ಟು ಒಂದು ಪ್ರೋಮೋನ ನೋಡ್ಕೊಂಡು ಬಂದ್ರಿ. ಈ ಪ್ರೋಮೋದಲ್ಲಿ ಏನಿದೆ ಅಂತ ಡಿಸ್ಕಸ್ ಮಾಡೋದಾದ್ರೆ, ರಾತ್ರಿಗೂ ಮತ್ತೆ ಈಗ ಬಿಟ್ಟಿರೋ ಪ್ರೋಮೋಗೂ ಒಂದೇ ನಮ್ ಕಾಂಬಿನೇಷನ್ ಇದೆ. ನಿಜವಾಗ್ಲೂ ಕೂಡ ಇಲ್ಲಿ ಆಗ್ತಿರೋ ಬದಲಾವಣೆಗಳು ಏನು ಅಂತಂದ್ರೆ, ಅಶ್ವಿನಿ ಗೌಡ ಅವ್ರು ಮೊದಲು ಹೇಗಿದ್ರು, ಅವ್ರ ನಡೆ ನುಡಿ ಹೇಗಿತ್ತು, ಅರ್ಚಾಟ ಕಿರ್ಚಾಟ ಕೂಗಾಟ ಅದೇ ರೀತಿ ಮತ್ತೆ ಪ್ರಾರಂಭ ಆಗಿದೆ ಅನ್ಸುತ್ತೆ. ಅಂದ್ರೆ ಗಿಲ್ಲಿ ಎಲ್ಲೋ ಒಂದ್ ಕಡೆ ಕೂತಿದ್ದಾನೆ, ಕೂತ್ಕೊಂಡು ಮಲ್ಕೊಂಡಿದ್ದಾನೆ, ಕುಹೂ ಕುಹೂ ಅಂತ ಏನೋ ಕೂಗಿದ ತಕ್ಷಣನೇ ನಿನ್ನ ಟ್ಯಾಲೆಂಟ್ ಇಷ್ಟೇನೆ, ನಿನ್ನ ಯೋಗ್ಯತೆ ಇಷ್ಟೇನೆ ಅಂತೇಳಿ ಧ್ರುವಂತು ಇದ್ದಕ್ಕಿದ್ದಂಗೆ ಇಷ್ಟು ದಿನ ಸೈಲೆಂಟ್ ಆಗಿದ್ದಂಥ ಧ್ರುವಂತು ಅಶ್ವಿನಿ ಅವರು ಎಷ್ಟು ವೈಲೆಂಟ್ ಆಗ್ತಿದ್ದಾರೆ ಅಂದ್ರೆ, ಕೊನೆಯಲ್ಲಿ ಇನ್ನಿರೋದು 2 ವಾರಕ್ಕೆ ಎಷ್ಟು ಕೊನೆಯಲ್ಲಿ ಇದಾಗ್ತಿದ್ದಾರೆ ಅಂತಂದ್ರೆ, ಈ ಧ್ರುವಂತು ಈ ಗಿಲ್ಲಿ ಅವರು ಏನಕ್ಕೆ ಕುಹೂ ಕುಹೂ ಅಂತ ಕೂಗ್ತಾರೋ ಗೊತ್ತಿಲ್ಲ. ಅಂದ್ರೆ ಅವ್ರನ್ನ ಒಂದ್ ರೀತಿ ಕುಟ್ಕೋ ರೀತಿ ಕೂಗ್ತಾರೆ. ಇದಕ್ಕೆ ಇವತ್ತೇನ್ ನಡೆದಿದೆ, ಏನಕ್ಕೆ ಗಿಲ್ಲಿ ಅವರು ಈ ತರ ಕರೆದಿದ್ದಾರೆ, ಕೂಗಿದ್ದಾರೆ ಅಂತ ಇವತ್ತು ಬರೋ ಇದರಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಆದ್ರೆ ಇದಕ್ಕಿದ್ದಂಗೆ ಧ್ರುವಂತು ಒಂದ್ ರೀತಿ ಗಿಲ್ಲಿನ ಮುಗ್ಸೋಕೆ, ಗಿಲ್ಲಿನ ಟಾರ್ಚರ್ ಕೊಡೋಕೆ, ಗಿಲ್ಲಿನ ಉರ್ದು ಮುಕ್ಬಿಡ್ತೀನಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಇದು ಮಾಡಕ್ಕೆ ಅಂತಲೇ ರೆಡಿ ಇದ್ದಾರೆ. ಒಟ್ಟಿನಲ್ಲಿ ಗಿಲ್ಲಿ ಗೆದ್ದು ಬಿಡ್ತಾನೆ, ಹೇಗಾದ್ರೂ ಮಾಡಿ ಬಿಗ್ ಬಾಸ್ ಇಂದ ಗಿಲ್ಲಿಗೆ ಹೇಗಾದ್ರೂ ಮಾಡಿ ಟಕ್ಕರ್ ಕೊಟ್ಟು ಗಿಲ್ಲಿಗೆ ಹೊಟ್ಟೆ ಉರ್ಸಿ ಸಿಕ್ಕಾಪಟ್ಟೆ ನೋವು ತರಿಸಿ ಗಿಲ್ಲಿನ ಟ್ರಿಗರ್ ಮಾಡಿ ಗಿಲ್ಲಿನ ಹುಚ್ಚೆಬ್ಸಿ ಗಿಲ್ಲಿನ ಏನಾರು ಮಾಡಿ ಕೆಟ್ಟದ ಮಾಡಿಸ್ಬಿಡ್ಬೇಕು ಅನ್ನೋ ರೀತಿ ಮಾಡಕ್ಕೆ ರೆಡಿ ಇದ್ದೀನಿ ಅನ್ನೋ ರೀತಿ ಧ್ರುವಂತು ಒಂದ್ ರೀತಿ ಮಾತಾಡ್ತಿರೋದು ನೋಡ್ತಿದ್ರೆ. ಅದ್ರ ಜೊತೆಗೆ ಅಶ್ವಿನಿ ಅವರು ಗಿಲ್ಲಿಗೆ ತೊಡೆ ತಟ್ಟಿ ಬಾರ ಅಖಾಡಕ್ಕೆ ಬಾರ, ಏನ್ ಅಖಾಡ, ಎಲ್ಲಿದೆ ಅಖಾಡ, ಏನ್ ಅಖಾಡ, ಅದಕ್ಕೆ ಅರ್ಥ ಆಗ್ತಿಲ್ಲ ನಿಜವಾಗ್ಲೂ ಕೂಡ. ಅದರಲ್ಲೂ ಹೆಣ್ಮಕ್ಳು ಒಬ್ಬ ಗಂಡ್ ಮಗನಿಗೆ ತೊಡೆ ತಟ್ಟಿ ಕರೆಯೋದು ಎಷ್ಟು ಸರಿ, ಅದು ನಿಜ ಅಂತೂ ಸರಿ ಇಲ್ಲ. ತೊಡೆ ತಟ್ಟಿಕೆ ಅಂತಲೇ ತೊಡೆ ತಟ್ಟೋದು ಅಂತ ಹೆಸರುವಾಸಿ ಆಗಿರೋದು ಅದು ಹೆಣ್ಮಕ್ಳಿಗೆಲ್ಲ, ಗಂಡು ಮಕ್ಕಳಿಗೆ. ಮೀಸೆ ತಿರುವುದು, ತೊಡೆ ತಟ್ಟೋದು ಅಂತಂದ್ರೆ ಒಂದು ಜಗನ್ ಜಟ್ಟಿ, ಮತ್ತೆ ಒಂದ್ ರೀತಿ ವೀರಾದಿ ವೀರ, ಒಂದ್ ರೀತಿ ನಾನು ಏನ್ ಬಂದ್ರು ಸವಾಲ್ನ ಎದುರಿಸ್ತೀನಿ ಅಂತ ಹೇಳಿ ಒಂದು ಈ ಭೂಮಿ ಹುಟ್ಟಿದಾಗಿಂದನೂ ಕೂಡ ಅದು ಗಂಡು ಮಕ್ಕಳಿಗೆ ಹೆಸರಾಗಿರುವಂತ ತೊಡೆ ತಟ್ಟಿ ಬಾರೋ ಏನಾದ್ರೂ ಸರಿ ಬರ್ತೀನಿ ಅಂತ ಹೇಳೋದು. ಆದ್ರೆ ಅಶ್ವಿನಿ ಅವರು ಒಂದು ಗಂಡು ಹುಡುಗನಿಗೆ ತೊಡೆ ತಟ್ಟಿ, ಅದರಲ್ಲೂ ನಿಜವಾಗ್ಲೂ ಕೂಡ ಮಗನ್ ಸಮಾನ ಆದಂತ ಒಬ್ಬ ಹುಡುಗನ್ಗೆ ಈ ತರ ಹಿಂಗ್ ಕರೀತಿರೋದು ಅವ್ರು ಎಷ್ಟು ಸರಿ ಇಲ್ಲ. ಇದ್ದಕ್ಕಿದ್ದಂಗೆ ಫಸ್ಟ್ ಹಿಂಗ್ ಈ ತರ ಆಡ್ತಿದ್ರು, ಈಗಾಗಲೇ ಬಿಗ್ ಬಾಸ್ ಅಲ್ಲಿ ಹಲವಾರು ಬದಲಾವಣೆಗಳಾದ್ಮೇಲೆ ಸೈಲೆಂಟ್ ಆಗ್ಬಿಟ್ಟಿದ್ರು. kicchasudeep ಅವ್ರು ಬಂದು ವಾರ್ನ್ ಮಾಡಿದ್ಮೇಲೆ ಸೈಲೆಂಟ್ ಆಗಿದ್ರು. ಇದ್ದಕ್ಕಿದ್ದಂಗೆ ರಾತ್ರಿಯಿಂದ ಇದ್ದಕ್ಕಿದ್ದಂಗೆ ಎಷ್ಟು ಜಾಸ್ತಿ ಆಗಿದ್ದಾರೆ. ಅದರಲ್ಲೂ ಕೂಡ ನಿಜವಾಗ್ಲೂ ಕೂಡ 3 ಜನ ನಾಲ್ಕೈದು ಜನ ಇರೋ ಹೆಣ್ಮಕ್ಳಲ್ಲಿ ಯಾರು ಒಬ್ರು ವೀಕ್ ಕಂಟೆಸ್ಟೆಂಟು, ಏನೂ ಮಾಡೋಕ್ಕಾಗ್ದೆಗೆ ಮತ್ತೆ ಇದು ಕ್ಯಾಪ್ಟನ್ ಗೆಲ್ಲಕ್ಕಾಗದೇ ಇರುವಂಥ ಒಬ್ಬ ಹೆಣ್ಮಕ್ಳನ್ನ ಮಹಾರಾಣಿಯಾಗಿ ಆಯ್ಕೆ ಮಾಡ್ಕೊಡಿ ಅಂತ ಬಿಗ್ ಬಾಸ್ ಅವರೇ ಒಂದ್ ರೀತಿ ಕೊಟ್ಟಿರುವಂತ ಒಂದು ಸಲಹೆ. ಅಂದ್ರೆ ಬಿಗ್ ಬಾಸ್ ಅವರೇ ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಕೊಟ್ಟಂತ ಇದರಲ್ಲಿ ಗಿಲ್ಲಿ ಹೇಳ್ತಿದ್ದ, ನನ್ನ ಒಂದು ಕೃಪೆಯಿಂದ ನನ್ನಿಂದ ನೀವು ಮಹಾರಾಣಿ ಆಗ್ತಾ ಇರೋದು, ನನ್ನಿಂದ ನೀವು ನೆಕ್ಸ್ಟು ಯಾರು ಮನೆಗೆ ನೆಕ್ಸ್ಟ್ ಬಿಗ್ ಬಾಸ್ ಫೈನಲ್ ಯಾರು ಹೋಗ್ತೀವೋ ಅಥವಾ ಮುಂದೆ ನೆಕ್ಸ್ಟ್ ಇನ್ನೊಂದೇ ಒಂದು ವಾರ ಯಾರು ಕಂಟೆಸ್ಟ್ ಬಿಗ್ ಬಾಸ್ನ ಒಂದು ಫೈನಲ್ ಏನಂತಾರೆ ಅದು.
ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಅವ್ರು ಯಾರು ಆಗ್ತಾರೋ ಅವರು ನೆಕ್ಸ್ಟ್ ಒಂದು ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ ಅನ್ನೋದು ಹೇಳಿ, ಜೊತೆಗೆ ಅವ್ರಿ ಅಂಥವ್ರನ್ನ ಯಾರು ಆಯ್ಕೆ ಮಾಡಬೇಕು ಅನ್ನೋದಕ್ಕೆ ಮಹಾರಾಜರಾಗಿ ರಾತ್ರಿ ಗಿಲ್ಲಿನ ಆಯ್ಕೆ ಮಾಡಿದ್ದಾರೆ. ಜೊತೆ ಮಹಾರಾಣಿ ಬೇಕು ಅಂತ ಹೇಳಿ ಅಶ್ವಿನಿ ಅವರು ಆಯ್ಕೆ ಮಾಡಿದ್ದಾರೆ. ಆದರೆ ಅಶ್ವಿನಿ ಅವರು ಶಾಂತವಾಗಿ ಸೈಲೆಂಟ್ ಆಗಿದ್ದಾಗ ನಿಜವಾಗ್ಲೂ ಎಷ್ಟು ಪ್ರೀತಿ ಬರ್ತಿತ್ತು ಅಂದ್ರೆ, ನಿಜವಾಗ್ಲೂ ಕೂಡ ನನಗೂ ಕೂಡ ಯಪ್ಪ ಎಷ್ಟು ಸಖತ್ತಾಗಿದ್ದಾರಪ್ಪ, ಇಂಥವ್ರು ಈ ಥರ ಕೋಪದಲ್ಲಿ ವರ್ತಿಸ್ತಿದ್ರ, ಇವ್ರು ಎಷ್ಟು ಮುದ್ದಾಗಿ ಕಾಣ್ತಾರೆ, ಎಷ್ಟು ಚೆನ್ನಾಗಿ ಕಾಣ್ತಾರೆ ಅನ್ನಿಸ್ತಿತ್ತು. ಇದ್ದಕ್ಕಿದ್ದಂಗೆ ಕೋಪ, ಆಕ್ರೋಶ, ಆವೇಶ ಬಂದ್ಬಿಟ್ರೆ ಅಂದ್ರೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಏನಲ್ಲ, ಆಟ ಆಟ ಥರ ಆಡ್ಲಿ. ಒಂದು ಕೆಲವೊಂದು ಬೈಯೋದು ನಡವಳಿಕೆಗಳು ನೋಡ್ತೀರಿ, ಎಷ್ಟೋ ಜನಕ್ಕೆ ತುಂಬ ಬೇಸರ ಆಗ್ತಿದೆ ಅನ್ಸುತ್ತೆ. ಗಿಲ್ಲಿ ಅವ್ರನ್ನ ಸೊಂಟ ಇಲ್ಲದೆ, ಸ್ಪೈನಲ್ ಕಾರ್ಡ್ ಇಲ್ಲದೆ ಇದ್ದವನೇ ಅಂದ್ರೆ ಕೆಲವೊಂದ್ಸರಿ ಗಿಲ್ಲಿ ಜಾಸ್ತಿ ಮಲ್ಕೊಂಡೇ ಮಾತಾಡ್ತಾನೆ. ಅದು ಅವನ ಸ್ಟ್ರಾಟಜಿ, ಅದನ್ನ ಅವನ ಒಂದು ವ್ಯಕ್ತಿಗತ, ಅದನ್ನ ನಾವೇನು ಮಾಡೋಕ್ಕಾಗಲ್ಲ. ಫೈನಲ್ ಕಾರ್ಡ್ ಇಲ್ಲದೆ ಇದ್ದವನೇ ನಿನಗೆ ನಾನು ಚಿಟ್ಕಿ ಹೊಡೆದು ಕರೀತಾರೆ. ಅಂದ್ರೆ ಏನಂತಂದ್ರೆ, ಅಲ್ಲ, ಇವ್ರಿಗೆ ಈ ಒಂದು ಒಂದ್ ರೀತಿ ಮಹಾರಾಣಿಯಾಗಿ ಸಿಕ್ಕಿರದೆ ಅವಕಾಶ ಒಂದ್ ರೀತಿ ಹೆಚ್ಚು ಅಂಥದ್ರಲ್ಲಿ ಇವರು ಈ ತರ ಹೀಗೆ ಫೈನಲ್ ಗಿಲ್ಲಿನ ಒಂದ್ ರೀತಿ ಈ ತರ ಮಾತಾಡೋದು ಅದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ನಮಗಂತೂ ಗೊತ್ತಿಲ್ಲ. ಯಾಕೆ ಹಂಗೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಜೊತೆಗೆ ತೊಡೆ ತಟ್ಟಿ ಬಾರ ಆ ಕಡೆಗೆ ಬಾರ ಆ ಕಡೆಗೆ ಅಂತ ಅಖಾಡ ಆಗಕ್ಕೆ ಸಾಧ್ಯನೇ? ಬಿಗ್ ಬಾಸ್ ಮನೆ ಅಖಾಡ ಹೇಗೆ ಆಗಕ್ಕೆ ಸಾಧ್ಯ ಆಗುತ್ತೆ? ಅಯ್ಯಪ್ಪ, ಇವರು ಒಂದು ಗೆಲ್ಲೋ ನಿಜವಾಗ್ಲೂ ಕೂಡ ಇಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಈ ಧ್ರುವಂತ ಅವ್ರ ಮೂರ್ ಜನದಲ್ಲಿ ಬಿಗ್ ಬಾಸ್ ಇವ್ರೆಲ್ಲರನ್ನೂ ಬಿಟ್ಟು ಇನ್ಯಾರನ್ನಾರ ಒಂದು ಒಂದು ಅವರ ಒಂದು ಗುಣಗಳನ್ನ ಅವರ ಒಂದು ಲೆಕ್ಕಾಚಾರದ ಮೇಲೆ ಅಥವಾ ಜನಗಳ ಓಟ್ ಮೇಲೆ ಇವ್ರು ಮೂರ್ ಜನನು ಬಿಟ್ಟು ಬೇರೆ ಯಾರನ್ನಾರು ಗೆಲ್ಲಿಸ್ಬಿಡ್ಲಿ ಅಥವಾ ಗೆಲ್ಲಿ ಅನ್ನೋದು ಇವ್ರ ಉದ್ದೇಶನ, ಅಥವಾ ಈ ತರ ಹಿಂಗ್ ಆಡ್ಕೋ ಹೋದ್ರೆ ಈ ಜನ ಮತ್ತೆ ಬಿಗ್ ಬಾಸ್ ಮೂರನೇ ಯಾರನ್ನಾರು ಗೆಲ್ಸೇ ಗೆಲ್ಲಿಸ್ತಾರೆ. ಆದ್ರೆ ಇಲ್ಲಿ ಗಿಲ್ಲಿ ಏನೇ ಬೈದ್ರು, ಏನೇ ಅವಾಜ್ ಹಾಕುರು, ಚಿಟಿಕೆ ಹೊಡೆದ್ರು, ತೊಡೆ ತಟ್ಟಿದ್ರು, ಏನ್ ಮಾಡಿದ್ರು ಕೂಡ ಪಾಪ ಬೇಜಾರಾಗ್ತಾ ಇಲ್ಲ. ಇದೇ ರೀತಿ ಇದೇ ಜಾಗದಲ್ಲಿ ಗಿಲ್ಲಿ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಇದೇ ರಜಾತಿದಾಗ ಬಾರೋ ನನ್ನ ಮಗನ ಏನ್ ಮಾಡ್ಕೋ ರೆಡಿ ಅಂದ್ಬಿಟ್ಟು ಓಡಾಡಿಕೆ ಹೋಗ್ತಿದ್ರು ಯಾರು ಧ್ರುವಂತ್ಗೆ. ಆದ್ರೆ ಧ್ರುವಂತು ಒಂದ್ ರೀತಿ ಹೇಳ್ತಿರೋ ಮಾತುಗಳು ಏನಾಗ್ತಿದೆ ಅಂತಂದ್ರೆ, ಉರ್ದು ಮುಕ್ಬಿಡ್ತೀನಿ, ನೀನ್ ಏನಾದ್ರೂ ಸರಿ ನಿನ್ನ ನಿನ್ನ ಅರ್ಧ ಗಂಟೆಗೂ ನಿಂಗೆ ಟಕ್ಕರ್ ಕೊಡ್ತಾ ಇರ್ತೀನಿ ಅಂದ್ರೆ ಅರ್ಧ ಗಂಟೆ ಗಂಟೆ ಗಿಲ್ಲಿನ ಟಾರ್ಚರ್ ಮಾಡಬೇಕು ಅನ್ನೋ ಉದ್ದೇಶ. ಒಟ್ಟಿನಲ್ಲಿ ಗಿಲ್ಲಿ ಫೈನಲಿಸ್ಟ್ ಆಗ್ಬಾರ್ದು, ಗಿಲ್ಲಿ ಗೆಲ್ಲಬಾರ್ದು ಅನ್ನೋದೇ ಇವರ ಉದ್ದೇಶ ಅಂತ ಅನ್ಸುತ್ತೆ. ಯಾರ್ದು ಅಶ್ವಿನಿ ಅವ್ರದ್ದು ಮತ್ತೆ ಈ ಧ್ರುವಂತ್ ಅವ್ರದ್ದು. ಧ್ರುವಂತು ತುಂಬಾ ಸೈಲೆಂಟ್ ಆಗಿ ಈ ಇದು ರಕ್ಷಿತ್ ಅವರ ತಾಯಿ ಬಂದಾಗ ತಾಯಿಗೆ ಹೋಗಿ ಅಡ್ಡ ಬಿದ್ದು, ನಾನು ಮಾಡೋದು ತಪ್ಪಾಯ್ತು, ನಾನು ಒಂದು ಕಂಟೆಂಟ್ಗೋಸ್ಕರ ಅಥವಾ ನಾನು ಇಲ್ಲಿ ಮಾತಾಡಿದೆ ಅಷ್ಟೇ ಅಮ್ಮ, ನನಗೇನು ಬೇಜಾರು ಇರಲಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ಕೊಂಡಂತ ಧ್ರುವಂತು ಜೊತೆಗೆ ಫ್ಯಾಮಿಲಿ ವೀಕ್ ಬಂದಾಗ ಅವ್ರ ತಮ್ಮ ಬಂದಾಗ ಏನು ಇದ್ದಕ್ಕಿದ್ದಂಗೆ ಸಾಫ್ಟ್ ಆಗ್ಬಿಟ್ಟು ಇದ್ದಕ್ಕಿದ್ದಂಗೆ ಚೆನ್ನಾಗಿದ್ರು. ಅಲ್ಲ, ಇನ್ನೊಂದು ಸ್ವಲ್ಪ ದಿವಸ ಹೇಗೋ ಆರಾಮ್ಸೆ ಮಾತಾಡ್ಕೊಂಡು ಆಡ್ಕೊಂಡು ಹೋಗಿದ್ರೆ ಯಾರೋ ಒಬ್ರು ಗೆಲ್ತಿದ್ರು. ಆದ್ರೆ ಇದ್ದಕ್ಕಿದ್ದಂಗೆ ಇವ್ರು ಲಾಸ್ಟಲ್ಲಿ ಯಾಕೆ ಹಿಂಗೆ ಆಗ್ತಿದ್ದಾರೆ, ಹೊರಗಡೆ ಇವ್ರ ಬಗ್ಗೆ ಎಷ್ಟು ನೆಗೆಟಿವ್ ಆಗಿ ಬಿಂಬಿತ ಆಗುತ್ತೆ, ಅದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಅದರಲ್ಲಂತೂ ಧ್ರುವಂತಂತೂ ಸಿಕ್ಕಾಪಟ್ಟೆ ಒಂದ್ ರೀತಿ ಓವರ್ ಆಟಿಟ್ಯೂಡ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿ ಕಾಮಿಡಿ ಮಾಡ್ತಾನೆ, ಎಲ್ಲರೂ ನಗಿಸ್ಬೇಕು, ಆ ಥರ ಮಾಡಬೇಕು ಅಂತ ಮಾಡ್ತಿದ್ದಾನೆ. ಆದ್ರೆ ಇಲ್ಲಿ ಗಿಲ್ಲಿ ಕಾವ್ಯನ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಏನೋ ಮಾಡಿದ್ರು.
ಇನ್ನಿರೋದೇ ಒಂದೆರಡು ವಾರ ಸಮಥಿಂಗ್ ಡೇಸ್ ಅಷ್ಟೇ ಇರೋದು. ಆದರೆ ಇವರು ಅಶ್ವಿನಿ ಅವರು ಮತ್ತೆ ಧ್ರುವಂತ್ ಅವರು ಇನ್ಮೇಲಿದೆ ಬಾ, ಇನ್ಮೇಲೆ ನೀ ಏನು ಮಾಡ್ತೀಯ ನೋಡ್ಕತ್ನಿ ಬಾ, ನಿನ್ ಮೇಲೆ ಇದು ಏನು ಮಾಡೋದ ನೋಡ್ಕತ್ನಿ ಬಾ ಅಂತಂದ್ರೆ ಇವ್ರು ಹೇಳ್ದಂಗೆ ಆಗ್ಬಿಡೋದಿಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ವೇದಿಕೆ, ಅದೊಂದು ಟೀಮ್ ಇರುತ್ತೆ, ಅದೊಂದು ಟೀಮ್ ವರ್ಕ್ ಇರುತ್ತೆ, ಮತ್ತೆ ಜನ ಇರ್ತಾರೆ. ಕರ್ನಾಟಕದಾದ್ಯಂತ ಎಷ್ಟು ಗಿಲ್ಲಿನ ನಿಜವಾಗ್ಲೂ ಕೂಡ ಗಿಲ್ಲಿ ಮೇಲೆ ಎಷ್ಟೋ ಜನ ಕೋಪ ಬಂದ್ಬಿಟ್ಟೈತೆ. ಯಾಕೆಂದ್ರೆ ಗಿಲ್ಲಿ ಇನ್ನೂ ಓಪನ್ ಅಪ್ ಆಗ್ತಿಲ್ಲ, ಇನ್ನೂ ಜೋರಾಗಿ ಅವ್ರಿಗೆ ಅವಾಜ್ ಆಗ್ತಿಲ್ಲ. ಯಾಕೆಂದ್ರೆ ಇವ್ರ ಮೇಲಿರೋ ಕೋಪ ಗಿಲ್ಲಿ ಏನು ಮಾಡ್ತಿಲ್ಲ ಅಂತ ಎಷ್ಟೋ ಜನ ವ್ಯಕ್ತಪಡಿಸ್ತಾ ಇರೋ ರೀತಿ ಇದೆ. ಹಂಗಾಗಿ ಪಾಪ ಅಶ್ವಿನಿ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಮನೆ ಒಳಗಡೆ ಇದ್ದಾರೆ, ಪಾಪ ಹೊರಗಡೆ ಏನ್ ನಡೀತಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಇಷ್ಟೊಂದು ಹತ್ತತ್ರ ಬರ್ತಿದ್ದಂಗೆ ಇಷ್ಟೊಂದು ಓವರ್ ಆಟಿಟ್ಯೂಡ್ ಮಾಡೋದು ಸರಿ ಇಲ್ಲ. ಈಗ ಏನಾಗ್ತಿದೆ ಅಂತಂದ್ರೆ ಗಿಲ್ಲಿ ಗೆದ್ಬಿಡ್ತಾನೆ, ನಾವು ಬಂದಿರೋದು ನಾವಿರೋದೇ ಗಿಲ್ಲಿ ಗೆಲ್ಸಕ್ಕೋಸ್ಕರನ ಅಂತ ಎಷ್ಟೋ ಮೊನ್ನೆ ತಾನೇ ಧ್ರುವಂತು ಅಶ್ವಿನಿ ಅವ್ರ ಜೊತೆ ಮಾತಾಡ್ತಿದ್ದ. ಏನಂತಂದ್ರೆ ನಾವು ಬಂದಿರೋದೇ ಗಿಲ್ಲಿನ ಫೇವರಿಸಮ್, ಗಿಲ್ಲಿನ ಫುಲ್ ಹೈಲೈಟ್ ಮಾಡಿ ಗೆಲ್ಸ್ಬಿಟ್ಟು ಹೋಗಕ ನಾವು ಬಂದಿರೋದು ಅಂತ ಅನ್ನೋದ್ರ ಜೊತೆಗೆ ಈ ಗೆಳೆಯ ಗೆಳೆಯ ಅಂತನೂ ಕೂಡ ರಘುವರ್ ಕೂಡ ಗಿಲ್ಲಿ ವಿರುದ್ಧವಾಗಿ ತಿರುಗ್ತಿದ್ದಾರೆ. ಆದ್ರೆ ಗಿಲ್ಲಿ ವಿರುದ್ಧವಾಗಿ ನಾಮಿನೇಷನ್ ಮಾಡಿ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಗಿಲ್ಲಿ ಅವ್ರನ್ನ ಆಯ್ತಾ ಗೆಳೆಯ, ಆಯ್ತು ಬಾ ಗೆಳೆಯ ಅಂದ್ಬಿಟ್ಟು ಜೊತೆ ಕರ್ಕೊ ಹೋಗುವಂಥದ್ದು, ಪ್ರೀತಿಯಿಂದ ಮಾತಾಡಿಸುವಂಥದ್ದು. ಮತ್ತೆ ಧನುಸು ಕೊನೆಯಲ್ಲಿ ಈಗ ಧನುಸು ಅಶ್ವಿನಿ ಅವ್ರನ್ನ ಕೆಲವೊಂದು ಇದರಲ್ಲಿ ನಾಮಿನೇಟ್ ಮಾಡ್ತಾ ಇರೋದು, ಅಶ್ವಿನಿ ಅವ್ರ ಕೆಲವು ಗುಣಗಳನ್ನ ಒಂದ್ ರೀತಿ ಎತ್ತಿಡಿತಾ ಇರುವಂಥ ಕೆಲಸವನ್ನ ಜೋಲ್ ಮಾಡ್ತಿದ್ದೇನೆ. ಅಂದ್ರೆ ಧ್ರುವಂತ್ ಕೊನೆಯಲ್ಲಿ ನಿಜವಾಗ್ಲೂ ಕೂಡ ಅವ್ರ ಜೊತೆಲಿ ಇದ್ರು ಕೂಡ ಗಿಲ್ಲಿಯ ಒಂದು ಕೆಲವೊಂದು ನಡವಳಿಕೆಗಳನ್ನ ತುಂಬಾ ಇಷ್ಟಪಡ್ತಿದ್ದೇನೆ, ಗಿಲ್ಲಿಯ ಒಂದು ಇದನ್ನ ತುಂಬಾ ಖುಷಿ ಪಡ್ತಿದ್ದೇನೆ. ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಅಶ್ವಿನಿ ಅವರು ಒಂದ್ಸಲ ಆದ್ರೂ ಕೂಡ ಕ್ಯಾಪ್ಟನ್ ಆಗ್ಬೇಕಾಗಿತ್ತೋ ಏನೋ, ಹಂಗಾಗ್ದಿರೋದ್ರಿಂದ ಅವ್ರ ಒಳಗಡೆ ತುಂಬಾ ಹತಾಶಯ, ಬೇಜಾರಾಗ್ತಿರ್ಬೋದೇನೋ, ಬೇರೆ ಬೇರೆ ಏನೇ ಕಾರಣ ಇದ್ರೂ ಕೂಡ ಒಟ್ಟಿನಲ್ಲಿ ಗಿಲ್ಲಿನ ಒಂದ್ ರೀತಿ ಬಿಟ್ಕೊಳ್ಬಾರ್ದು ಮುಂದೆ ಅನ್ನೋದು ಇವರಿಬ್ಬರ ಉದ್ದೇಶ ಆಗಿದೆ. ಇವತ್ತು ಬಿಟ್ಟಿರೋ ಒಂದು ಈ ಒಂದು ಪ್ರೋಮೋ ಏನು ಟೀಸರ್ ನೋಡಿದ್ರೆ, ಆದ್ರೆ ಯಾವ ಕಾರಣಕ್ಕೆ ಇವರಿಬ್ಬರಿಗೆ ಇಷ್ಟು ಜಗಳ ಜಾಸ್ತಿ ಆಯ್ತು ಅನ್ನೋದು ಇವತ್ತು ಗೊತ್ತಾಗುತ್ತೆ. ಆದ್ರೆ ರಾತ್ರಿ ನಡೆದಿದ್ದು ಇವತ್ತು ಮಾತಾಡ್ತಿರೋದು ಎರಡೂ ಒಂದೇ ಲಿಂಕ್ ಇದೆ. ರಾತ್ರಿನೇ ಅವ್ರ ಹತ್ರ ಮಾತಾಡ್ತಿದ್ರು ನಿನ್ನ, ಯಾಕೆ ಧ್ರುವಂತು ಮತ್ತೆ ಅಶ್ವಿನಿ ಅವ್ರು ಮಾತಾಡ್ತಿದ್ರು. ಅಶ್ವಿನಿ ಅವ್ರಿಗಿಂತ ಹೆಚ್ಚಾಗಿ ಧ್ರುವಂತೆ ಅಶ್ವಿನಿ ಅವ್ರಿಗೆ ಒಂದ್ ರೀತಿ ತುಂಬಾ ಪುಷ್ ಅಪ್ ಮಾಡ್ದಂಗೆ, ಮೇಡಮ್ ಇನ್ ಮುಂದೆ ನಾವು ಬಿಡೋದ್ ಬೇಡ, ಇವ್ರನ್ನ ಬಿಡೋದ್ ಬೇಡ, ಇವ್ರನ್ನ ನಾವು ಅವಾಗಿಂದ ತಪ್ಪು ಮಾಡ್ಬಿಟ್ವಿ, ಇವನ್ನ ಅವಾಗಿಂದ ಸೈಲೆಂಟ್ ಆಗಿ ಬಿಟ್ಟು ಬಂದು ತಪ್ಪಾಯ್ತು, ಈಗ ರೈಸ್ ಆಗಿದೆ, ಇನ್ ಮುಂದೆ ಅಂತ ಇವನ್ನ ಬಿಡೋದ್ ಬೇಡ, ಇವನ್ಗೆ ಸರಿಯಾಗಿ ಟಕ್ಕರ್ ಕೊಡೋಣ, ನಾವು ಬಿಟ್ಬಿಟ್ಟಿದ್ಕೆ ಇವ್ನೇನೋ ಮೇಲ್ಕೊಂಡವನೇ, ಇನ್ ಮುಂದೆ ಇವ್ನು ಬಿಡೋದು ಅಂದ್ರೆ ಇವ್ರಿಬ್ಬರು ಬಿಟ್ರೆ ಇನ್ ಉಳಿದವ್ರು ಯಾರು ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟೇ ಇಲ್ಲ ಅಂತ ಇವ್ರು ಅನ್ಕಂದಂಗೆ ಅನ್ಕೊಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗೋದಿಲ್ಲ. ಆದ್ರೆ ಗಿಲ್ಲಿದೊಂದು ಗುಣ ಏನು ಅಂತಂದ್ರೆ, ಯಾರೇ ಎಷ್ಟೇ ಕೋಪದಲ್ಲಿ ಎಷ್ಟೇ ತೊಡೆ ತಟ್ಟಿ ಏನು ಚಿಟ್ಕೆ ಹೊಡೆದು ಯಾರೇ ಬಾರೋ ಏನೋ ಮಾಡೋ ಹಂಗೆ ಹಿಂಗೆ ಏನೇ ಅಂದ್ರೂ ಕೂಡ ಎಲ್ಲೂ ಕೂಡ ಆತ ಕೋಪ ಮಾಡ್ಕದೇ ಇರದೆ ನಿಜವಾದ ಒಬ್ಬ ಕಲಾವಿದನ, ನಿಜವಾದ ಒಬ್ಬ ಗೆಲ್ಲುವನ್ನ, ನಿಜವಾದ ಒಬ್ಬ ತಾಳ್ಮೆ ಇರೋವನ್ನ, ನಿಜವಾದ ಒಂದು ಶಕ್ತಿ ಅಂದ್ರೆ ಅದು ಗಿಲ್ಲಿಗಿರೋ ತಾಳ್ಮೆ.
ಎಂಥದೇ ಸಂದರ್ಭ ಬಂದರೂ ಯಾವುದೇ ವ್ಯಕ್ತಿಗಾದರೂ ಕೋಪ ಬಂದೇ ಬರುತ್ತೆ. ಆದರೆ ತುಂಬ ನಾಟಕ ಆಡಿ ತುಂಬ ದಿವಸ ಈ ಥರ ನಡ್ಕೊಂಡು ಹೋಗಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂಥವ್ನಿಗೆ ಆದರೂ ಕೋಪ ಬಂದೇ ಬರುತ್ತೆ. ಅಲ್ಲಿರುವಂಥ ಹೆಣ್ಮಕ್ಳುಗಳಿಗೆ ರಕ್ಷಿತಾಗೆ ಒಂದೊಂದ್ಸರಿ ಎಷ್ಟೋ ಬಾರಿ ರಿವರ್ಸ್ ಆಗಿದ್ದಾಳೆ ಎಲ್ಲರ ಮೇಲೂ. ಕಾವ್ಯ ಕೂಡ ಎಷ್ಟೋ ಬಾರಿ ರಿವರ್ಸ್ ಆಗಿದೆ. ಸ್ಪಂದನ ರಿವರ್ಸ್ ಆಗಿದ್ದಾಳೆ. ಧನುಸ್ಸು ಮತ್ತೆ ಈ ಅಶ್ವಿನಿ ಅವರಂತೂ ಯಾವ್ಯಾವಾಗೆಲ್ಲ ಅವ್ರು ಬೇಜಾರಾದಾಗ, ಯಾರು ಬೇಜಾರು ಮಾಡಿದಾಗ ರಿವರ್ಸ್ ಆಗಿದ್ದಾರೆ. ಮತ್ತೆ ಜೊತೆಗೆ ಈ ರಘು ಅವರು ಕೂಡ ಎಷ್ಟೋ ಬಾರಿ ಅಶ್ವಿನಿ ವಿರುದ್ಧವಾಗಿ ಕೋಪ ತಡ್ಕೊಳಕ್ಕಾಗದೆ ರಿವರ್ಸ್ ಆಗಿ ಬಂದಿರೋರು ಎಲ್ಲರೂ ಕೂಡ ಆಗಿದ್ದಾರೆ. ಮಾಳು ನಿಪ್ನಾಳ್ ಅಂತವ್ರು ಅವ್ರು ರಿವರ್ಸ್ ಆಗಿದ್ದಾರೆ. ಆದ್ರೆ ಬಂದಾಗಿಂದ ಕೂಡ ಇದುವರೆಗೂ ಕೂಡ ಗಿಲ್ಲಿ ಎಲ್ಲೂ ಕೂಡ ಯಾರ ವಿರುದ್ಧನೂ ಕೂಡ ಯಾರ ಪರನೂ ಕೂಡ ಯಾವತ್ತೂ ರಿವರ್ಸ್ ಆಗಿ ಅಥವಾ ಅತಿಯಾಗಿ ಕೋಪದಲ್ಲಿ ಯಾವತ್ತೂ ಕೋಪನನ್ನು ವ್ಯಕ್ತಪಡಿಸೇ ಇಲ್ಲ. ಇದು ಇದೇ ಹೇಳುತ್ತೆ ನಿಜವಾಗ್ಲೂ ಕೂಡ ಗೆಲ್ಲೋನ ನಿಜವಾದ ಒಂದು ತಾಳ್ಮೆ ಅಂತ. ಇದು ಇಷ್ಟು ದಿವಸ ಗಿಲ್ಲಿ ನಾಟಕ ಮಾಡ್ಕೊಂಡು ಕೋಪ ಬರ್ದಂಗೆ ಆಕ್ಟ್ ಮಾಡ್ಕೊಂಡು ಬರ್ದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಅಂತಂದ್ಮೇಲೆ ಕೋಪ ಬಂದೇ ಇರುತ್ತೆ. 13-14 ವಾರ ಆಯಿತು. 14 ವಾರ ಯಾರಿಗೂ ಕೋಪ ಬರ್ದೇನೆ ಏನೇ ಅವಮಾನ ಮಾಡಿದ್ರು ಅವ್ರನ್ನ ರೀತಿ ಕೋಪ ತೋರಿಸ್ಕೊಳ್ದೇನೆ ಒಂದು ರೀತಿ ಕಾಮಿಡಿ ಮುಖಾಂತರ ನಗಿಸ್ತಾ ನಗಿಸ್ತಾ ಒಂದು ರೀತಿ ಇಂಡೈರೆಕ್ಟ್ ಆಗಿ ಸರಿಯಾಗಿ ಒಂದು ಮಾಂಜ ಕೊಡ್ತಾ ಮಾತಾಡ್ತಿದ್ದೇನೆ ಅಂತಂದ್ರೆ ನಿಜವಾದ ಲಕ್ಷಣ ಅದಕ್ಕೆ ಇರಬೇಕು. ಕರ್ನಾಟಕದಾದ್ಯಂತ ಜನ ಇಷ್ಟೊಂದು ಗಿಲ್ಲಿನ ಇಷ್ಟಪಡ್ತಾ ಇರೋದು. ನೋಡೋಣ ನಿಮ್ಗೇನು ಅನಿಸ್ತು, ಏನಂತ ಅನಿಸುತ್ತೆ ಈ ಒಂದು ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.